ಪ್ರಜಾಪ್ರಭುತ್ವ ಹಕ್ಕಿದೆ, ಮಾಡಬೇಕು. ಜನರ ವಿಷಯದ ಬಗ್ಗೆ ಅವರು ಪ್ರಸ್ತಾಪ ಮಾಡಬೇಕು. ಜನರಿಗೋಸ್ಕರ ನ್ಯಾಯ ಕೊಡಿಸೋದ್ರಲ್ಲಿ ಅವರು ಹೋರಾಟ ಮಾಡಬೇಕು. ಅದರಲ್ಲಿ ಏನೂ ತಪ್ಪಿಲ್ಲ. ಆದರೆ ಅವ್ರ ಪ್ರೊಟೆಸ್ಟ್ ಯಾರು ಉದ್ದ ಯಾರ ವಿರುದ್ಧ ಮಾಡ್ತಾ ಇದ್ದಾರೆ, ಬಹುಶಃ ಅವ್ರು ಅರ್ಥ ಮಾಡ್ಕೋಬೇಕು. ನಮ್ಮ ಸರ್ಕಾರ ವಿರುದ್ಧ ಮಾಡೋದ್ರ ಪ್ರಯೋಜನ ಇಲ್ಲ, ಕೇಂದ್ರ ಸರ್ಕಾರ ವಿರುದ್ಧ ಮಾಡಿದ್ರೆ ಒಳ್ಳೇದು. ಯಾಕೆಂದರೆ ಕೇಂದ್ರ ಸರ್ಕಾರ ಇವತ್ತು ಎಲ್ಲ ಹಂತದಲ್ಲೂ ಕೂಡ ಕರ್ನಾಟಕಕ್ಕೆ ದ್ರೋಹ ಮಾಡಿದೆ, ಮಾಡ್ತಾನೇ ಇದ್ದಾರೆ. ಇವತ್ತು ಕೂಡ ನಡ್ ಅದೇ ಮಾಡ್ತಾರೆ, ನಮ್ಮ ರೈತರಿಗೆ ದ್ರೋಹ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಸೊ ಈ ಪ್ರೊಟೆಸ್ಟು ಬಹುಶಃ ನಿಜವಾಗ್ಲೂ ಆಗಬೇಕಾದ್ರೆ ಅದು ಕೇಂದ್ರದ ವಿರುದ್ಧ, ಮೋದಿಯವ್ರ ವಿರುದ್ಧ ಆಗ್ ಆಗ್ಬೇಕಾಗ್ತದೆ.
ಸರ್, ಇದ್ರ ಜೊತೆಗೆ ಯತೀಂದ್ರ ಅವರು ನಿನ್ನೆ ಕೊಟ್ಟರಂತ ಹೇಳಿಕೆ ನಿಮ್ಮಲ್ಲೂ ಚರ್ಚೆ ಆಗ್ತಾ ಇದೆ. ಮತ್ತೆ ಹೈಕಮಾಂಡ್ ಅವರು ಎಲ್ಲರೂ ಸುಮ್ಮನೆ ಇರಿ ಅಂತ ಹೇಳಿದ್ಮೇಲೂ ಕೂಡ ಮುಖ್ಯಮಂತ್ರಿಗಳ ಪುತ್ರವೇ ನೇರವಾಗಿ ನಮ್ಮ ತಂದೆ ಐದು ವರ್ಷ ಆಗತ್ತೆ ಅನ್ನುವಂಥದ್ದು.
ನೋಡ್, ಮುಖ್ಯಮಂತ್ರಿಯವರೇ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ.
ಸಿ that.
ಮುಖ್ಯಮಂತ್ರಿಯವರಿಗೆ ತಾವು ಇದನ್ನು ಕೇಳಿದಾಗ ಏನು ಹೇಳಿದ್ರು? ಪಕ್ಷದ ವರಿಷ್ಠರು ತೀರ್ಮಾನದ ಪ್ರಕಾರ ನಾನು ಹೋಗ್ತೀನಿ ಅಂತ ಹೇಳಿದ್ಮೇಲೆ ಇನ್ನು ಮತ್ತೆ ಬೇರೆ ಇನ್ನೊಬ್ಬರು ಏನೇ ಹೇಳಿದ್ರು ಕೂಡ ಅದು ನಾವೇನದ್ರ ಬಗ್ಗೆ ಅಷ್ಟೊಂದು ಗಂಭೀರವಾಗಿ ತಗೊಳ್ಬೇಕಾಗಿಲ್ಲ. ಮುಖ್ಯಮಂತ್ರಿಯವರೇ ನಮ್ಮ ನಾಯಕರು, ನಮ್ಮ ಸುಪ್ರೀಂ ಲೀಡ್ರು ಸಿದ್ದರಾಮಯ್ಯ ಸಾಹೇಬರು. ಸೊ ಅವರೇ ಹೇಳಿದ್ಮೇಲೆ ಅದಕ್ಕೆ ನಾವೆಲ್ಲರೂ ಹೈಕಮಾಂಡ್ ಏನು ಏನು ಹೇಳುತ್ತೆ ಅದ್ರ ಪ್ರಕಾರ ಹೋಗ್ತೀವಿ ಅಂತ ಎಲ್ಲರೂ ಅದೇ ಅಭಿಪ್ರಾಯ ಇರೋದ್ರಿಂದ ನಾವು ಅದೇ ಅದೇ ಥರ ನಾವೆಲ್ಲರೂ ಅದೇ ಅದೇ ಅಭಿಪ್ರಾಯದಲ್ಲಿ ಇದ್ದೇವೆ.